ನಮ್ ಟೈಮು ಬರುತ್ತೆ.
ಅದಕ್ಕೆ ಹ್ಮ್ ಮಾಡಕ್ಕೇನ್ ಬೇರೆ ಕೆಲ್ಸ ಇಲ್ಲ ನೋಡ್ ನಮಗೆ, ಕಾಯ್ಕೊಂಡು ಕುಂದಿರ್ತೀವಿ.
ಕಾಯ್ತಾ ಇರಿ. ಹೋಗೋರ್ನೆಲ್ಲ ಹೋಗ್ಬಿಡಿ.
ಹೋಗೋರ್ನೆಲ್ಲ ಅನ್ನೋಕೆ ಒಬ್ರು ಇಬ್ರು ಹೋಗ್ತಿಲ್ಲ, ಎಲ್ರು ಹೋಗ್ತಿದ್ದಾರೆ.
ಇರೋರೆಲ್ಲ ಆಟಕ್ಕೆ, ಹೋದೋರೆಲ್ಲ ನಾನ್.
ವಾ, ಒಂದ್ ಕೆಲಸ ಮಾಡ್ರು, ಯಾರ್ಯಾರು ಹೋಗ್ತಿದ್ದೀರಲ್ಲ ಜೊತೆಗೆ ಒಂದ್ ಕಟ್ಟಿಗೆ ಒಯ್ರಿ, ಬೆಂಕಿ ಹಚ್ಕೊಂಡು ಬರ್ತಾ ಕಾಡ್ನೆಲ್ಲ ಸುಟ್ ಬರ್ರಿ. ಇನ್ನೊಂದ್ ಸರ್ತಿ ಯಾವ ವಿಡಿಯೋದಲ್ಲೂ ಅಕ್ಕ ನನ್ ನನ್ ಅನ್ಕೊಂಡು ಹಿಂಗ್ ಮಾಡಿರ್ಬಾರ್ದು.
ಯಾರೋ ಹೇಳ್ತಿದ್ರಂತೆ.
ಏನಂತ?
ನಾವು ಸರಿ ಇಲ್ಲ ಅಂತ.
ಕರೆಕ್ಟ್ ಹೇಳ್ಯಾರ ನೋಡವ್ರು.
ಅವ್ರನ್ನ ನೆನ್ಸ್ಕೊಂಡಾಗ ನಂಗೊಂದ್ ಸಾಂಗ್ ಜ್ಞಾಪನ ಬರುತ್ತೆ.
ಯಾವ ಸಾಂಗ್ ಅವ?
ನಿನಗೆ ನೂರು ಕೋಟಿ ನಮನ, ನಮ್ಮ ಪ್ರೀತಿ ಎರಡೇ ಅಕ್ಷರ.
ಓ, ರವಿ ಅಣ್ಣನ್ ಸಾಂಗ್.
ಬರೀ ಇಂಥದೆಯಾ?
ಅವ್ರಿಗೆ ಅನಿಸ್ತಿದೆ ನಾನು ಮೋಸ ಹೋಗ್ಬಿಟ್ಟೆ ಅಂತ.
ಯಾರಿಗೆ? ಅವ್ರ್ಗ?
ಆ ಮಿಂಡ್ರು ಕೊಡ್ದವ್ರಿಗೆ ಗೊತ್ತಿಲ್ಲ ಅವ್ರ ಯೋಗ್ಯತೆ ಏನು ಅಂತ ತಿಳ್ಕೊಳಕ್ಕೋಸ್ಕರ ನಾನೇ ಅವ್ರಿಗೆ ಒಂದು ಚಾನ್ಸ್ ಕೊಟ್ಟಿದ್ದೆ ಅಂತ.
ಅಲ್ಲ, ಅಲ್ಲಿ ಕಮ್ಮಿ ಅಂದ್ರೂ ಒಂದ್ ನಲ್ವತ್ತೈವತ್ತು ಜನ ಇದ್ದಾರೆ, ಎಲ್ರಿಗೂ ಒಂದೊಂದು ಚಾನ್ಸ್ ಕೊಟ್ಟಿದ್ಯಾ?
ಹೆಂಗೆ ನಾವು?
ಏ ನೀನ್ ಬಿಡಕ ತುಂಬಾ ವಿಶಾಲ ಹೃದಯವಂತೆ. ನಲ್ವತ್ತೈವತ್ತು ಜನ ಅವ್ರು ಮಿಂಟ್ರಿ ಕುಡ್ದಾರಂತ ಗೊತ್ತಿದ್ರು ಅವ್ರಿಗೆಲ್ಲ ಒಂದೊಂದು ಚಾನ್ಸ್ ಕೊಟ್ಟಿ ಅಂತಂದ್ರೆ ಸುಮ್ನೆನಾ? ನಿನಗೆ ಸ್ಟೇಟ್ ಗೌರ್ಮೆಂಟ್ ಅವಾರ್ಡ್ ಕೊಡ್ಬೇಕು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ವಿಶಾಲ ಹೃದಯವಂತೆ ಅಂತಂದೇಳಿ. ಆದ್ರೂ ನಂಗೊಂದು ಡೌಟು, ಏನ್ ಚಾನ್ಸ್ ಕೊಟ್ಟಿದ್ದೆ? ಹಲೋ ಗಾಯ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಆಗಿದ್ರೆ ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೌದು, ನಾನು ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆ ಹೇಳ್ಕೊಳ್ಳ ಹೇಳ್ಕೊಂತೀರ ಅಷ್ಟೇ ವ್ಯತ್ಯಾಸ.
ಎಲ್ರು ವಾಚ್ ಹಾಕ್ತಾರೆ.
ಎಲ್ಲರೂ ವಾಚ್ ಹಾಕ್ತಾರೆ, ಸ್ವಲ್ಪ ಚೇಂಜ್ ಇರಲಿ, ನೀನು ಕ್ಲಾಕ್ ಹಾಕೋ.
ಎಲ್ರೂ ವಾಚ್ ಹಾಕ್ತಾರೆ.
ಹೇಳಿದ್ನ ಎರಡೆರಡು ಸತಿ ರಿಪೀಟ್ ಮಾಡು, ಈ ವಿಡಿಯೋ ನೋಡೋರು ನಿನ್ ತಿಕ್ಕ ಹೊಡೆದು ಆಸ್ಪತ್ರೆಗೆ ಹಾಕ್ತಾರೆ. ಮುಂದೆ ಹೇಳ.
ಆದ್ರೆ ಟೈಮ್ ನೋಡಕ್ಕಷ್ಟೇ.
ಲೋ, ಮತ್ತೆ ವಾಚ್ ಹಾಕೊಂಡು ಟೈಮ್ ನೋಡ್ದೆ ಇನ್ನೇನ್ ಬಿ ಎಫ್ ನೋಡ್ತಾರೆ ಯಾವ ಇವೆಲ್ಲ?
ಆದ್ರೆ ನಾನು ವಾಚ್ ಹಾಕ್ತೀನಿ,
ಹೇತ್ ಮೇಲೆ ಮುಕ್ಳಿಗೆ ಹಿಂಗ್ ಒರ್ಸ್ಕೊಳಕ
ನನ್ನ ಟೈಮ್ ಏನಂತ ನೋಡ್ಕೊಳ್ಳ.
ಅಬ್ಬಾಬಾಬಾ ಅಣ್ಣ,
ಎಲ್ರೂ ಹಾಕ್ತಾರೆ ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ಅಂತ.
ಆಯ್ತು, ಆಮೇಲೆ
ಬರೀ ಟೈಮ್ ನೋಡಕ್ ಅಷ್ಟೇ ಯೂಸ್ ಮಾಡ್ಕೋತಾರೆ.
ಹೌದು, ಮನುಷ್ಯರವ್ರು.
ನಾನು ಶೋಕಿಗೆ ನಲ್ವತ್ತು ಸಾವಿರ ವಾಚ್ನೇ ಕೈಗೆ ಹಾಕೊಂಡಿದ್ದೀನಿ.
ಅಯ್ಯೋ, ಕೈಗೆ ಹಾಕೊಂಡಿ ಅಣ್ಣ, ತಳಗೊಂದು ಮಳಿ ಹೊಡಿಸಿ ಅಲ್ಲೋಕೋ, ನಿನ್ ಟೈಮ್ ನಿನಗಷ್ಟೇ ಕಾಣುತ್ತೆ, ಇನ್ಯಾರಿಗೂ ಕಾಣಲ್ಲ. ಹೆಂಗೈತ್ ಫ್ರೆಂಡ್ಸ್ ನನ್ನ master stroke idea?
Time, money, power cut ಮಾಡಿ.
ಲೋ ಅಣ್ಣ ಕ್ಯಾಮ್ರಾಮನ್, ನೆಕ್ಸ್ಟ್ ಟೈಮ್ ಅವನಿಗೆ ಕಟ್ ಮಾಡ್ಬಿಡು, ಈ ರೋದ್ನೇನೆ ಇರಲ್ಲ.
ಯಾರ್ಯಾರಿಗೋ ವಾಂತಿ ಬೇದಿ ಸಿಡುಬು ಚಿಕನ್ ಗುನ್ನ ಮಟನ್ ಗುನ್ನ ಅಂತೆಲ್ಲ ಬಂದ್ ಸಾಯ್ತಾರ, ಆದ್ರೆ ಈ ಮೂದೇವಿಗಳಿಗೇನು ಬರಲ್ವಲ್ಲಪ್ಪ.
ಐದ್ ನಿಮಿಷ ಸುಖಕ್ಕೋಸ್ಕರ ಬೆಳ್ಳಗಿರೋ ಮುಖಗಳನ್ನ ಹುಡ್ಕಕ್ ಹೋಗ್ಬೇಡ್ರಿ.
ಹಾ ಸರಿ ಅಣ್ಣ.
ನೂರು ವರ್ಷ ಚೆನ್ನಾಗಿರ್ಬೇಕಂದ್ರೆ ಒಳ್ಳೆ ಮನ್ಸು ಹುಡ್ಕ್ರಿ.
ಡೈರೆಕ್ಟ್ ಆಗಿ ಹೇಳಿ, ಯಾರು ಹೆಣ್ಣು ಕೊಡವಲ್ರಂತ.
Emotional damage.
Life ಅಲ್ಲಿ ಸೆಟ್ಲ್ ಆಗ್ತೀರಿ ನೀವು, ನನ್ನಂಗ ಆಗ್ತೀರಿ.
ಏ ಲೈಫಲ್ಲಿ ಸೆಟ್ಲ್ ಆಗೋದಾದ್ರೆ ಓಕೆ, ಆದ್ರೆ ನಿನ್ ಥರ ಮಾತ್ರ ಆಗೋದು ಬೇಡ ಗುರು. ಬೇಕಂದ್ರೆ ಐದು ನಿಮಿಷ ಸುಖಕ್ಕೆ ಕಣ್ಣು ಮುಚ್ಕೊಂಡು ಮದುವೆ ಆಗ್ತೀವಿ, ನೂರು ವರ್ಷ ಅಲ್ಲ ಮೂರೇ ವರ್ಷಕ್ಕೆ ಕೊಟ್ಟೋದ್ರೂ ಪರವಾಗಿಲ್ಲ.
ನಂಬರ್ ಒನ್ ಆಗ್ತೀರಿ.
ಶಾಟ.
ನೀನೇ ನನ್ನ ಬಿಟ್ಟೋಗಿದ್ದೀಯ ಅಂದ ಮೇಲೆ.
ಲೋ, ಈಗ ಏನೋ ಉದ್ದುದ್ದ ಪುರಾಣ ಹೇಳ್ತಿದ್ದೆ ಲೋ, ಸೆಟ್ಲು ನೂರು ವರ್ಷ ಅನ್ಕೊಂಡು ಇಷ್ಟು ಜಲ್ದಿ ಬಿಟ್ಟು ಹೋಗ್ಬಿಟ್ಲ ನಿನ್ನ ಒಳ್ಳೆ ಮನ್ಸಿನ ಹುಡುಗಿ?
I don't care.
ಹಾ, ಕಾಣ್ತಿದೆ ಕಾಣ್ತಿದೆ ನಿನ್ನ ಕಣ್ಣಲ್ಲಿ ಆ ರಕ್ತ ಕಣ್ಣೀರು. ನಿಮ್ ಸ್ಮೈಲ್ ತುಂಬಾ ಕ್ಯೂಟ್ ಆಗಿದೆ.
ಏಯ್, ಈ ಸಿಂಹ ಕಣೆ.
ತಿರ್ಗವಲ್ದೇನ್ ಮೀಸಿ ಉದ್ದ ಇರ್ಬೇಕು ಅವು ತಿರ್ಗ್ಸಕ.
ಎಲ್ಲೋದ್ರು ಬದುಕ್ತಾನೆ.
ಯಾವ್ದಾದ್ರು ಊರ್ ಒಳಗ್ ಹೋಗ್ಬಿಟ್ಟು ಗುರು, ಕಾಡು ಪ್ರಾಣಿ ಅನ್ಕೊಂಡ್ ಫಾರೆಸ್ಟ್ ಆಫೀಸರ್ ಎತ್ಕೊಂಡು ಹೋಗಿದ್ದರು.
ಕೈ ಬಾಯಿ ಒಂದ್ ಚೆನ್ನಾಗಿದ್ರೆ ಎಲ್ಲೋಗಿ ಬದುಕ್ ಬದುಕ್ಬೋದಲ್ಲೇ.
ಅಬ್ಬಾ ಅಬ್ಬಾ, ಹಾಗಾದ್ರೆ ಅಮೆಝಾನ್ ರೇನ್ ಫಾರೆಸ್ಟ್ ಮಧ್ಯದಲ್ಲಿ ಬಿಟ್ಟು ಬರ್ರಿ ಸರ್ ಇವನ್ನ.
ನಾನು ಬದುಕ್ ತೋರಿಸ್ತೀನಿ ಕಣೆ.
ಹ್ಮ್, ಬದುಕಿ ತೋರ್ಸೋದ್ ದೂರದ ಮಾತು, ಅಲ್ಲಿರೋ ಪ್ರಾಣಿಗಳು ಎರಡೇ ದಿನದಲ್ಲಿ ನಿನ್ ತಿಕ್ಕ ಹೊಡೆದ್ ನಿಂಗೆ ತೋರಿಸ್ತಾವ್ ನೋಡಪ್ಪ ಮಂಜಣ್ಣ ಇಲ್ಲಿ ಅಂತೇಳಿ.
Good morning to all.
Good morning.
ಯಾರೇ ನನಗೆ ಬ್ಯಾಡ್ ಕಮೆಂಟ್ ಹಾಕಿದ್ದೀರಾ, ಅವ್ರಿಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾ,
ಬ್ಯೂಟಿ ಮುಖದಲ್ಲಿಲ್ಲ, ಬ್ಯೂಟಿ ಮನ್ಸಲ್ಲಿರೋದು, ಓಕೆನಾ?
ಮತ್ತೆ ಎಲ್ಲಿದೆ?
ಬ್ಯೂಟಿ is not permanent, ಓಕೆನಾ?
ಇವಾಗ ಇದ್ನಲ್ ಫ್ರೆಂಡ್ಸ್ ಮಂಜಣ್ಣ, ಅವ್ರ ಸ್ವಾದ್ರತ್ತಿ ಮಗಳು ಬ್ಯೂಟಿ ಬಿಂದು ಅಂತ.
ಆ, ಒಳ್ಳೆ ಮನ್ಸು ಪರ್ಮನೆಂಟ್ ಇದೆ.
ಅದು ಕಾಣಿಸಲಕ್ಕ ಅವರಿಗೆ, ಅವ್ರಿಗೆ ಕಾಣಿಸೋದು ಬರೀ ಮುಖದ ಮೇಲಿರೋ ಫೇಕ್ ಬ್ಯೂಟಿ. ಅದನ್ನ ನೋಡಿ ಪ್ರೀತಿ ಮಾಡ್ತಾರೆ, ಒಂದೇ ವರ್ಷದಲ್ಲಿ ಮೋಸ ಹೋಗ್ತಾರೆ. ನಿಮ್ಮಂತ ಒಳ್ಳೆ ಮನ್ಸಿರೋ ಜೀವಗಳಿಗೆ ಭೂಮಿ ಮೇಲೆ ಬೆಲೆನೇ ಇಲ್ಲ. ಶಾರ್ಟ ನಾನೇ ಗುರು ಇವಳು ಪರವಾಗಿ ಮಾತಾಡ್ತಿದ್ದೀನಿ.
ಅಯ್ಯಯ್ಯೋ, ಯಾರಾದ್ರೂ ಇವನ್ ಆಸ್ಪತ್ರೆಗೆ ಸೇರ್ಸ್ರಪ್ಪ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಡೌಟ್ ಇದೆ,
ಮತ್ತೆ ಬಂದ್ಯಾ ಬಾ, ಏನ್ ಡೌಟ್ ಇದೆ?
ಸ್ಕೂಲ್ ಹೋಗೋ ಹುಡುಗಿನ ಇಲ್ಲ ಕಾಲೇಜಾ ಅಂತ. ನಾನ್- ನಾನು ಸ್ಕೂಲ್ ಹುಡುಗಿ ಅಲ್ಲ, ಕಾಲೇಜೇ.
ವಾ,
ಹೈಟ್ ಬಂದ್ಬಿಟ್ಟು ಕುಳ್ಳಿ.
ಹೈಟ್ ಬಂದ್ಬಿಟ್ಟು ಕುಳ್ಳಿ ಅಂತೆ. ನಂಬರಲ್ಲಿ ಹೇಳೋದು ಕೇಳಿದ್ದೆ, ಇದು ಯಾವ್ದು ಗುರು ಕುಳ್ಳಿ?
ಓಕೆನಾ? ನಾನು ಶಾರ್ಟಲ್ಲಿರೋದು.
ಎಲ್ಲಿರೋದು?
ನಾನು ಶಾರ್ಟಲ್ಲಿರೋದು.
ಹೇ ಪ್ರಭು, ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ.
ಸೊ ನನಗೆ ಸೊ ಹಂಗಾಗಿ ನಾನು ಕುಳ್ಳಿ ಅಷ್ಟೇ. ನಾನು ಡಿಗ್ರಿ ಓದ್ತಾ ಇದ್ದೀನಿ.
ಒಂದ್ ದೊಡ್ಡ ನಮಸ್ಕಾರ ತಾಯಿ ನಿಂಗೆ.
ಯಾರು ನನ್ನನ್ನು ಸಣ್ಣ ಪಾಪು ಅಂತ ಹೇಳಿದ್ದಕ್ಕೆ ಹೇಳ್ತಾ ಇರೋದು, ನಾನು ಸಣ್ಣ ಪಾಪು ಅಲ್ಲ.
ನಿನ್ ತಪ್ಪಲ್ಲ, ನಿನ್ನ ಸಣ್ಣ ಪಾಪು ಅಂದಾರಲ್ಲ ಅವ್ರಿಗೆ ಹೊಡಿಬೇಕು ಫಸ್ಟ್.
ಹೀಗೆ ಇರೋದಷ್ಟೇ ನಾನು.
ನಿನ್ ತಪ್ಪೇನಲ್ಲ ಬಿಡು, ಇವಾಗ ತಾನೇ ಎರಡು ದಿನದ ಹಿಂದೆ ಹುಟ್ಟಿರೋ ಮಗು ತರ ಕಾಣಿಸೋದು.
ನನ್ನ ಮೇಲೆ ಆಣೆ ಇಟ್ಟಳು.
ಸೊ ದೇವ್ರು ಕೊಟ್ಟಿರೋದು <laughs> ರೂಪದಲ್ಲಿ ಇದ್ದೀನಿ ಅಷ್ಟೇ.
ಹಾ, ನಾನು ಅದೇ ಹೇಳಿದ್ದು.
ಓಕೆನಾ?
ಹಾ ಓಕೆ, ಸಣ್ಣ ಪಾಪು ತರ ಕಾಣಿಸ್ತೀರಾ ಅಂದ್ರಂತೆ. ಕಮೆಂಟ್ ಮಾಡೋಕ್ ಮುಂಚೆ ಅವ್ರು ಯಾವ ಮಾಲ್ ಹೊಡೆದಿದ್ರು ಯಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನನಗೆ ಬ್ರೇಜರ್ ಕೊಡಿಸ್ತೀಯಾ?
ಹಾ,
ಕೊಡಿಸ್ತೀಯಾ ನನಗೆ ಬ್ರೇಜರ್?
ಇಲ್ಲಿ ಚೀಟ ಕಳಕ ರೊಕ್ಕಿಲ್ಲ, ಇನ್ನು ನಿನಗೆಲ್ಲಿಂದ ಕೊಡಿಸ್ಲಿ ಬೇಕ ನಾನು?
ಮತ್ತು ಅಂಡರ್ವೇರ್ ಕೊಡಿಸ್ತೀಯಾ?
ಏನೋ ಮಿಸ್ ಹೊಡಿತೈತಲ್ಲ.
ನಿನ್ ನೀನು ಯಾವ ಶಾಟ ಅಂತ ನನಗೆ ಗೊತ್ತಾಯ್ತಾ ಇಲ್ಲ.
ಯಾಕೆ ಬೇಕ ಹಂಗ ಬೈತಿ? ನಾನು ಯಾವ ಶಾಟನೂ ಅಲ್ಲ, ಎಲ್ರ ತರ ಶಾಟ ಇರೋ ಒಬ್ಬ ಮನುಷ್ಯ.
ಪಬ್ಲಿಕ್ಕು ಹೇಳ್ತಿದ್ದೇ ಇಲ್ಲ.
ಮತ್ ಯಾಕೆ ಹೇಳ್ತಿದೀಯಾ?
ಕೊಡಿಸ್ಲಾಗಿ ನಿನಗೆ ತಾಕತ್ತಿದ್ರೆ ನಾನು ಹಾಕೋ ಬ್ರ್ಯಾಂಡ್ ಆಗಲಿ, ನಾನು ಡೈಲಿ ಯೂಸ್ ಹಾಕೋದಾಗಲಿ ನೀನು ಕೊಡಿಸ್ಬಾ ನೀನು.
ಯಾರನ್ನೋ ಅನ್ಕೊಂಡು ತಪ್ಪು ತಿಳ್ಕೊಂಡು ಬೈತಿದ್ದಿ ಬೇಕ ನೀನು, ನಾನು ಅವನಲ್ಲ. ಆಮೇಲೆ ಇನ್ನೊಂದು, ನನ್ನ ಕೈಲಿ ಏನು ಕೊಡ್ಸಕ್ಕಾಗಲ್ಲ, ನಾನು ಬಡವ.
ದುಡ್ಡಿಲ್ಲ ನನ್ನ ಹತ್ರ.
ಯಾವ ಮಾಲಿಗೆ ಬರ್ಬೇಕು ಕೇಳಲಾಗಿ ನಾನು ಬರ್ತೀನಿ.
ಯಾವ ಮಾಲಿಗೂ ಬರೋದು ಬೇಡ, ಅಲ್ಲೇ ಯಾವ್ದಾದ್ರು ಮಾಲಿದ್ರೆ ಹೇಳಿ ನಾನೇ ಬರ್ತೀನಿ.
ತಪ್ಪು ತಿಳ್ಕೊಬೇಡ್ರೋ, ನಮ್ಮ ಮನೆ ಹತ್ರ ಯಾವುದು ಮಾಲ್ ಇಲ್ಲ, ನಿಮ್ಮ ಮನೆ ಹತ್ರನೇ ಯಾವ್ದಾದ್ರು ಇದ್ರೆ ಹೇಳ್ರಿ ಬರ್ತೀನಿ ಅಂತಂದೆ. ಹೌದು, ನನ್ನ ಕೈಲಿ ಏನು ಕೊಡ್ಸೋಕ್ಕಾಗಲ್ಲ, ನಾನು ಯಾಕೆ ಅವ್ರ ಮನೆ ಹತ್ರ ಇರೋ ಮಾಲಿಗೆ ಹೋಗ್ಬೇಕು? ಏ ಸಾರಿ ಬೇಕ, ಬರಲ್ಲ. ಮಾವ, ನಮ್ಮ ಆರ್ ಸಿ ಬಿ ಕಂಟಿನ್ಯೂ ಸೋಲೋ ಕುಂತತ್ತೋ, ಏನು ಮಾಡೋದು?
ಹೋಗಿ ಮಲ್ಯಾನ್ ಕರ್ಕೊಂಬರ್ರಿ, ಗೆದಿತಾನೆ.
ಯಾರದು ಮಲ್ಯ?
ಮಲ್ಯ ಅದ್ರ ಓನರ್.
ಎಲ್ಲಿರ್ತಾನೆ ಮಲ್ಯ?
ಮಲ್ಯ ಹೋಗಿ ಫಾರಿನ್ಯಾಗ ಕುಂತಾನೆ.
ಹೌದಾ?
ಕರ್ಕೊಂಬಂದು ಮಲ್ಯಾನ್ ಕರ್ಕೊಂಬಂದು ನಿಂದ್ರಿಸ್ಕೇಳ್ರಿ.
ಸರಿ ಮಾವ, ಮಲ್ಯ ಒಬ್ಬತ್ತೆ ಸಾಕಾ, ಮತ್ತೆ ಆತನ ಜೊತೆಗೆ ಬೇರೆ ಯಾರನ್ನಾದ್ರೂ ಕರ್ಕೊಂಬಂದು ನಿಂದ್ರಿಸ್ಬೇಕಾ?
ಮಲ್ಯ, ಸಿದ್ಧಾರ್ಥ,
ಏ ತಡಿ ಮಾವ, ಒಂದ್ ಹತ್ರ ಬರ್ಕೊಂಡ್ಬಿಡ್ತೀನಿ ಯಾರ್ಯಾರನ್ನಂತ, ಆಮೇಲೆ ಕನ್ಫ್ಯೂಸ್ ಆಗ್ಬಾರ್ದು. ಹಾಂ, ಮಲ್ಯ, ಸಿದ್ಧಾರ್ಥ, ಹಾಂ ಆಮೇಲೆ
ಆ ಆ ಪಡ್ಕೋಣಿ ಅವ್ರು ಯಾರ್ಯಾರ ಅವಾಗ ಇದ್ರ ಬರ ಇತ್ತದ್ರಲ್ಲ, ಅವೆಲ್ಲ ಚೀರ್ಗಲ್ಸು ಅವರೆಲ್ಲ ಕರ್ಕೊಂಬಂದು ಮಾಡ್ರಿ, ಆರ್ ಸಿ ಬಿ ಗೆಲ್ತದಿ.
ಹಾಂ ಹಾಂ ಮಾಡ್ರಿ.
ಮಾಡ್ರಿ, ಅಯ್ಯೋ ಮಾಡ್ರಿ.
ಸುಮ್ಮನೆ ಹೇಳಾರಲ್ಲ ಕೇಳಾರಲ್ಲ, ಹಿರಿಯರಲ್ಲಿ ಮನಿ ಇಲ್ದ ಗುರು ಇಲ್ದ ಮಠ ಇಲ್ಲ ಅನ್ನಂಗೆ ಆಗೈತದ.
ಹೌದ್ ಮಾವ, ನಿಜ. ನಿಮ್ಮಂಥವ್ರೊಬ್ರು ತಿಳಿದಂಥ ಟೀಮಲ್ಲಿ ಇರ್ಬೇಕು, ಸರಿ ಮಾರ್ಗಕ್ಕೆ ಕರ್ಕೊಂಡು ಹೋಗೋರು.
ಆದ್ರಿಂದ ನನ್ನ ನನ್ನ ಫ್ಯಾನ್ಸ್ ಎಲ್ಲಿದೆ ಕರೆ ಕೊಟ್ಟಿದ್ದೀನಿ ಇಡೀ ದೇಶಾದ್ಯಂತ.
ಬರೀ ದೇಶದಂತ ಅಲ್ಲ ಮಾವ, ಇಡೀ ಯೂನಿವರ್ಸ್ ಅಂತ ಹೇಳ್ಬೇಕು ನೀನು. ಯಾಕಂತಂದ್ರೆ ಎಲ್ಲ ಕಡೆ ಇದ್ದಾರೆ ನಿನ್ನ ಅಭಿಮಾನಿಗಳು. ಮೊನ್ನೆ ಜುಪಿಟರ್ ಮತ್ತೆ ಮಾರ್ಸ್ ಇಂದ ವಾಯ್ಸ್ ರೇಡಿಯೇಷನ್ಸ್ ಬರ್ತಿದ್ವಂತೆ, ಅಣ್ಣ ನಾವು ನಾಗಣ್ಣನ ಅಭಿಮಾನಿ ಕಣಣ್ಣು ಅಂತೇಳಿ.
कुछ भी।
ದಯವಿಟ್ಟು ನೀವೆಲ್ಲರೂ ಕ್ಯಾನ್ವಸ್ ಮಾಡ್ರಿ.
ಏ ಬಿಟ್ಟು ಬಿಡದೆ ಮಾಡ್ತೀವಿ ಮಾವ, ಫಸ್ಟ್ ಎಂ ಪಿ ಎಲೆಕ್ಷನ್ಸ್ ಮುಗಿಲಿ.
ಈ ಸರಿ ಹೊಸದಾಗಿ ನಾವು ಒಂದು ಹೊಸ ಸಾಮ್ರಾಜ್ಯವನ್ನು ಸ್ಥಾಪಿಸಬೇಕಾಗಿದೆ, ಹೊಸ ಅಧ್ಯಾಯವನ್ನು ಬರಿಬೇಕಾಗಿದೆ.
ಹೌದು ಮಾವ, ನಾವು ಬರೀಲೇಬೇಕು, ಯಾಕಂದ್ರೆ ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ. ನೋಡಿ ಫ್ರೆಂಡ್ಸ್, ಒಬ್ಬ ತಿಳಿದಿರೋ ಲೈಕ್ ಎಕ್ಸ್ಪೀರಿಯನ್ಸ್ ಇರೋ ಮೇಧಾವಿ ಅಂತಾನೆ ಹೇಳ್ಬೋದು. ಅವ್ರು ಹೇಳ್ತಿದಾರೆ ಅಂತಂದ್ರೆ ಹಾಗೆ ಆಗುತ್ತೆ. ಯಾಕಂದ್ರೆ ಇವರು ಆಸ್ಟ್ರೇಲಿಯಾಕ್ಕೆ ಮೂರು ವರ್ಲ್ಡ್ ಕಪ್ ಗೆಲ್ಸ್ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಅಭಿಮಾನಿ ಕೂಡ ಹತ್ತು ರೂಪಾಯಿ ನಾಲ್ಕು ಟ್ರಸ್ಟ್ಗೆ ಡೊನೇಟ್ ಮಾಡ್ಬೇಕಂತ ಹೇಳಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಯಾಕಂದ್ರೆ ಮಲ್ಯ ಅವ್ರಿಗೆ ಕರ್ಕೊಂಡ್ ಬರೋಕೆ ಸ್ವಲ್ಪ ಫಂಡ್ಸ್ ಬೇಕಾಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಕೇಳ್ಕೊಂತಿದ್ದೀವಿ. ಸೊ ಡೊನೇಟ್ ಮಾಡಿ ಅಂತ ಹೇಳ್ತಾ ನಮ್ಮ ಈ ಚಿಕ್ಕ ಭಾಷಣಕ್ಕೆ ಚುಕ್ಕಿ ಇಡುತ್ತಿದ್ದೇವೆ.
A few moments later.
Hello ಮಾವ, ಡೊನೇಷನ್ ಕಮ್ಮಿ ಅಂದ್ರೆ ಒಂದು ನಲ್ವತ್ತೈವತ್ತು ಕೋಟಿ ಆಗುತ್ತಾ? ಅದು ಬಂದ ತಕ್ಷಣ ದುಬೈಗೆ ಹೋಗ್ಬಿಡಮ್ಮ, ಅಲ್ಲೇ ಮನಿ ತಗೊಂಡು ಅಲ್ಲೇ ಎದ್ಬಿಡಮ್ಮ, ವಾಪಸ್ ಈ ಕಡೆ ಬರದೇ ಬೇಡ. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದರೂ ಹೊಸ ಥರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನೊಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಹೋದ್ರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಇಲ್ಲಿ ಕೆಮ್ಮುತೈತೆ, ಇಲ್ಲಿ ನೋಯ್ತೈತೆ, ಇಲ್ಲಿ ಕೆಮ್ಮುತೈತೆ, ಇಲ್ಲಿ ನೋಯ್ತೈತೆ, ಏನು ಮಾಡಬೇಕು?